ಕವಿತಾ ಅವರು ಮತ್ತು ಚಂದನ್ ಅವರು ಆಲ್ಮೋಸ್ಟ್ ನೀವು ಸಿಮಿಲರ್ ಒಂದು ಕರಿಯರ್ ಗ್ರಾಫ್ನ ಶೇರ್ ಮಾಡ್ತೀರ. ಅಂದರೆ ಸೀರಿಯಲ್ ಆಗಿರಬಹುದು, ಮತ್ತು ರಿಯಾಲಿಟಿ ಶೋಸ್ ಆಗಿರ್ಬೋದು, ಒಂದು ಡ್ಯಾನ್ಸಿಂಗ್ ರಿಯಾಲಿಟಿ ಶೋ, ಒಂದು ಸಾಕಷ್ಟು ಬಿಗ್ ಬಾಸ್ ಆಗಿರಬಹುದು, ಆಲ್ಮೋಸ್ಟ್ ಸಿಮಿಲರ್. ಮತ್ತು ಈಗ ನೀವು ಪ್ರ ಡೈರೆಕ್ಟರ್ ಆಗಿದ್ದೀರಾ, ಅವ್ರು ಪ್ರೊಡ್ಯೂಸರ್ ಮಾಡಿದ್ದೀರಾ ಅವರನ್ನು. ಬಟ್ ನಿಮ್ಮ ಒಂದು ಪರ್ಸ್ನಲ್ ಲೈಫಲ್ಲಿ ಒಂದು ಪ್ರೊಡಕ್ಷನ್ ಆಗಿದೆ ಇವಾಗ ಲಾಸ್ಟ್ ಅಕ್ಟೋಬರಲ್ಲಿ ಹೊರಗಡೆ ಬಂದಿದೆ. ಸೊ
ಅದು ನಂದೇ ಡೈರೆಕ್ಷನು, ನಂದೇ ಪ್ರೊಡಕ್ಷನ್. ಯಾವ ಇಯರಲ್ಲಿ ಮಗು ಮಾಡ್ಕೊಳ್ಳೋಣ ಅದೆಲ್ಲ ಯಾ, ಇದೆ ಇದೆ ಹೇಳಿ, ಕ್ವಶನ್ ಕೇಳಿ ಅದು.
ಸೊ ಮಗ ನಿಮ್ಮ ಲೈಫಲ್ಲಿ ಬಂದಿರೋದು. ಸೊ ಗುಂಡಪ್ಪ ಗುಂಡಮ್ಮ ಲವ್ ಸ್ಟೋರಿ ಅಂತೆಲ್ಲ ಹಾಕ್ತಾ ಇರ್ತೀರ ನೀವು ಆ್ಯಕ್ಚುಲಿ. ಸೊ ಗುಂಡಪ್ಪ ಅಂತಲೇ ಹೆಸರನ್ನ ಅಥವಾ ಬೇರೆ ಚೇಂಜ್ ಮಾಡೋ ಪ್ಲ್ಯಾನ್ ಇದೆಯಾ ಹೇಗೆ ಅಂತ?
ನಾಮಕರಣ ಮಾಡಬೇಕು, ಬಟ್ ಗುಂಡಪ್ಪ ಅಂತ ಹೆಸರಲ್ಲ.
ಈ ತಿಂಗಳು ಈ ತಿಂಗಳು ನಾಮಕರಣ ಮಾಡ್ಬೇಕು, ಹನ್ನೊಂದನೇ ತಿಂಗಳು. ಸೊ ನಮ್ಮ ಇದ್ರ ಪ್ರಕಾರ ಒಂದು ಆಡ್ ಮಂತ್ಸಲ್ಲಿ ಮಾಡ್ತೀವಿ. ಸೊ ನಾನು ಸಿನಿಮಾ ತುಂಬ ಬ್ಯುಸಿ ಇದ್ದೆ, I mean ಈ ಸಿನ್ ಸಿನಿಮಾಲಿ ಬ್ಯುಸಿ ಆಗಿದ್ದರಿಂದ ನಾಮಕರಣ ಪೋಸ್ಟ್ಪೋನ್ ಆಗ್ತಾ ಬಂತು ಎರಡೆರಡು ತಿಂಗಳು. ಸೊ ಈ ತಿಂಗಳು ಮಾಡಲೇಬೇಕು, ಒಂದು ವರ್ಷಕ್ಕಿಂತ ಮುಂಚೆ ಆಡ್ ಮಂತ್ಸಲ್ಲಿ ಏನೋ ಮಾಡಬೇಕಂತ. ಸೊ ಗುಂಡಮ್ಮ ಏನಕ್ಕೆ ಅಂದರೆ ನೋಡಿದ್ರೆ ಗೊತ್ತಾಗುತ್ತೆ, ಗುಂಡಪ್ಪ ಏನಿದೆ ಅಂದರೆ ನೋಡಿದ್ರೆ ಗೊತ್ತಾಗುತ್ತೆ. ಇನ್ನು ಈ ಜೆರಾಕ್ಸ್ ಕಾಪಿ, ಕವಿದನ್ ಜೆರಾಕ್ಸ್ ಕಾಪಿ ಅದು. ಗಡ್ಡ ಮೀಸೆ ಹಾಕ್ಬಿಟ್ರೆ ಸೇಮ್.
ಕವಿತಾ ಮ್ಯಾಮ್, ನೀವು ಹೇಳಿದ್ರಿ ಆ್ಯಕ್ಚುಲಿ, ಅಂದರೆ ಅವ್ರು ಹೇಳಿದ್ರು ಅಂದರೆ ಸಿನಿಮಾ ಜೊತೆಗೆ ಇದನ್ನು ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅವರು. ಬಟ್ ಅಂದರೆ ಹೆಂಗೆ ಅಂದರೆ ಡೈರೆಕ್ಷನ್ ಅವ್ರದ್ದೇ ಅಂತ ಹೇಳಿದ್ರು, ಯಾವಾಗ ಆಗಬೇಕು ಏನು ಅಂತೆಲ್ಲ. ಸೊ ಅಂದರೆ ಹೆಂಗೆ ಮ್ಯಾನೇಜ್ ಮಾಡ್ತಾಯಿದ್ರು? ಅದೇ ಟೆನ್ಷನ್ಸ್ ಇರುತ್ತೆ ಈಗ ಡೈರೆಕ್ಷನ್ ಮಾಡುವಾಗ, ಮನೇಲಿ ಬರಬೇಕು, ಟೈಮ್ ಕೊಡಬೇಕು, ಹೆಂಗೆ ಆಗ್ತಿತ್ತು ಅಂತ.
ಆ್ಯಕ್ಚುಲಿ I think ಎಲ್ಲನೂ ಫೇಟ್ ಅನಿಸುತ್ತೆ. ನಾವು ಅಂದ್ಕೊಳ್ದಿರೋ ಹಾಗೆ ಇವ್ ಈ ಸಿನಿಮಾನ ಆ್ಯಕ್ಚುಲಿ ಎರಡು ವರ್ಷ ಮುಂಚೆಯಿಂದ ಶುರು ಮಾಡಬೇಕಾಗಿತ್ತು. ಅದಾಗೆ ಹೋಗ್ತಾ ಹೋಗ್ತಾ ಅದನ್ನು ಯುನೋ ಇನ್ನೂ ಬೆಟರ್ ಮಾಡಿ ಮಾಡಿ ಹೋಗ್ತಾ ಹೋಗ್ತಾ it both ಎರಡೂ ಒಂದೇ ಟೈಮಿಗೆ ಬಿತ್ತು.
ಊಟ ಊಟ ಮಾಡ್ಕೊಳಕ್ಕೆ ಹೇಳಿ ಎಲ್ಲರೂ.
ಸೊ ಆಬ್ವಿಯಸ್ಲಿ I think ಅವರೇ ಎಲ್ಲ ಮೆಜಾರಿಟಿ ಕೆಲಸ ಮಾಡಿರೋದು. ನಾನು ಸ್ವಲ್ಪ, because I was pregnant, film ಶುರು ಆದಾಗ ನಾನು ಪ್ರೆಗ್ನೆಂಟ್ ಇರೋದ್ರಿಂದ ನನಗೆ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಮಾಡ್ತಿದ್ದೆ. ಬಟ್ I think ಇವರು, he has done a great job, because ಏನು ಪ್ರೊಡ್ಯೂಸರು, ಡೈರೆಕ್ಟರು, ಕಂಪೋಸರು, ಲಿರಿಸಿಸ್ಟು, ಡ ಡೈಲಾಗ್ ರೈಟರು, ಪ್ರತಿಯೊಂದು ಲೈಕ್ ಎಂಡ್ ಟು ಎಂಡ್ ಕೆಲಸ ಮಾಡಿದ್ದಾರೆ. ಇವಾಗ ನಮ್ಮ ಅಸಿಸ್ಟೆಂಟ್ ಆಗಲಿ, ಅಸೋಸಿಯೇಟ್ ಆಗಲಿ ಯಾರೂ ಇಲ್ಲ ಅಂದರೆ ಇವರೇ ಓಡೋಕ್ ಬೇಕಾಗಿತ್ತು. ಎಡಿಟಿಂಗ್ ಅವರೇ ಕುತ್ಕೋಬೇಕು. ಪ್ರತಿಯೊಂದು I think it's ಒಬ್ಬ ಡೈರೆಕ್ಟರ್ದು ತುಂಬ ಕಷ್ಟವಾದ ಕೆಲಸ. ಆ್ಯಂಡ್ ಇವರು ಎಲ್ಲ ಪಾತ್ರಗಳನ್ನೂ ಮಾಡ್ತಿರ್ಬೇಕಾದ್ರೆ ನಾನು ಲೈಕ್ ಲೈವಾಗಿ ನೋಡಿದ್ದೀನಿ how difficult it is ಅಂತ. ಸೊ I think ಅವರಿಗೆ ಈ ಸಪೋರ್ಟ್ ನಾನು ಹಂಡ್ರೆಡ್ ಪರ್ಸೆಂಟ್ ಮನೆ ಮನೆಯಿಂದ ನಾನು ಮಾಡಿದ್ರೆ ತಾನೇ ಕರ್ನಾಟಕದಿಂದ ಜನ ಬಂದು ಸಿನಿಮಾದಲ್ಲಿ ನಮ್ಮ ಸಿನಿಮಾನ ನೋಡಿ ಸಪೋರ್ಟ್ ಮಾಡೋಕ್ಕೆ ಸಾಧ್ಯ. ಸೊ I think ನಮ್ಮ ಒಂದು ಅದೆಂಥ ಚಿಕ್ಕ ಇದು I think ಫಲ ಕೊಡುತ್ತೆ ಅಂತ ಪ್ರಯತ್ನ. ಯಾ,
ಇನ್ನು ಆ್ಯಕ್ಚುಲಿ <clears throat> cinema production ಅಂತ ಶುರು ಮಾಡಿದ್ಮೇಲೆ ಇವಾಗ ಏನೆಲ್ಲ ಚಾಲೆಂಜಸ್ ಫೇಸ್ ಮಾಡಿದ್ರಿ? Because chandan sir ಬರಬೇಕು. ಸೊ ಅಂದರೆ ನಿಮಗೆ ಎಷ್ಟು ಕಷ್ಟ ಆಗ್ತಾಯಿತ್ತು? Because ನೀವೀಗ ಇಲ್ಲಿ ತನಕ ಆ್ಯಕ್ಟರ್ ಆಗಿ ನೀವು ಕಾಣಿಸ್ಕೊಂಡಿರೋದು ಇಲ್ಲಿ ತನಕ. ಸೊ ಈಗ ಒಂದು ಪ್ರೊಡಕ್ಷನ್ ಅಂತ ಬರುವಾಗ ಅದಕ್ಕೆ ಬೇರೆ ಥರದ್ದೇ ಒಂದು ಅಂದರೆ ಮೈಂಡ್ ಸೆಟ್ ಇರಬೇಕಾಗತ್ತೆ. ಸೊ ಹೇಗೆ ಅನಿಸುತ್ತೆ ಅಂತ?
I think producer ಅಂತ ಹೇಳಿದ್ರೆ ಆಬ್ವಿಯಸ್ಲಿ ದುಡ್ಡೇ ದೊಡ್ಡ ಕಷ್ಟವಾದ ಕೆಲಸ. ಆ್ಯಂಡ್ ಸಮ್ಹೌ ನಾವು ಅದನ್ನು ಆ್ಯಕ್ಚ್ ಅವ್ರದ್ದೇ ಎಲ್ಲ ಎಲ್ಲ I think it's his brains, ಅವರೆಲ್ಲನೂ ಯೋಚನೆ ಮಾಡಿ ಮಾಡಿರೋದು. ಆ್ಯಂಡ್ ನಾನು ಆ್ಯಸ್ ಅ ವೈಫ್ ಆಬ್ವಿಯಸ್ಲಿ ನನ್ನ ನನ್ನ ಚ ಚೂರು ಪಾರು ಏನು ಸಪೋರ್ಟ್ ಮಾಡ್ಬೋದೋ ಅದನ್ನು ಮಾಡಿದ್ದೀನಿ. ಆ್ಯಂಡ್ ಅವರು ಆ ಸಪೋರ್ಟ್ನ ಇನ್ನೊಂದು ಲೆವೆಲಿಗೆ ತೊಗೊಂಡು ಹೋಗಿ Flirt ಅನ್ನೋ ಸಿನಿಮಾನ ಕೇಳಿದೆ. ಆಬ್ವಿಯಸ್ಲಿ ನಾನು Flirt ಕತೆ ಏನಿದೆ ನಾನೇ ಫಸ್ಟ್ ಕೇಳಿದ್ದು. And I thought it was a brilliant story and ಸಕ್ಕತ್ತಾಗಿ ಬರುತ್ತೆ ಆ್ಯಂಡ್ ನಮ್ಮ ಕನ್ನಡ ಆಡಿಯನ್ಸ್ ಇದನ್ನು ನೋಡಲೇಬೇಕು ಅಂತ ಅಂದ್ಕೊಳ್ತಿದ್ದೆ. ಆ್ಯಂಡ್ he was also ಏನು ಮಾಡೋದಾ ಬೇಡವಾ, ಮಾಡೋದಾ ಬೇಡವಾ ಅನ್ನೋದು. ಫೈನಲಿ ಇದಿಷ್ಟು ಇಷ್ಟು ದೊಡ್ಡ ಔಟ್ಪುಟ್ ಬಂದಿದೆ. ಆ್ಯಂಡ್ ಇದು ನಾವೆಷ್ಟೇ ನಮ್ಮ ನಮ್ಗೆ ಇಷ್ಟು ಕಷ್ಟ ಆಯಿತು, ನಮ್ಗೆ ಈ ಥರ ತೊಂದರೆಗಳು ಬಂತು, ನಾವು ಎಷ್ಟೇ ಹೇಳಿದ್ರು no matter how big it is, ಸಿನಿಮಾದಲ್ಲಿ ಆ ಎಫರ್ಟು ನಿಮಗೆ ಕಾಣೋದಿಲ್ಲ. ಸಿನಿಮಾದಲ್ಲಿ ಸಿನಿಮಾ ಏನಿದೆ, ಅದರದ್ದು ಎಂಟರ್ಟೈನ್ಮೆಂಟ್ ಏನಿದೆ, ಅದರದ್ದು ಕತೆ ಏನಿದೆ, ಅದೊಂದೇ ಕಾಣೋದು. ಸೊ ನಮ್ಮ ಪ್ರಯತ್ನ ಏನಿದೆ ಅದಕ್ಕೆ ಫಲ ಏನು ಸಿಗುತ್ತೆ ಅಂದರೆ ಆ ಸಿನಿಮಾ ಹಿಟ್ಟಾದರೆ ಮಾತ್ರ ಸಿಗುತ್ತೆ. So I think instead of telling how difficult it is, I should say please watch the movie and tell how it was ಅಂತ.